ಜಾತಿ ನಿಂದನೆ ಕೇಸ್ನಲ್ಲಿ ಈಗ ಶಾಸಕ ಮುನಿರತ್ನಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಬೇಲ್ ಮೇಲೆ ಹೊರಗಿರುವಂತಹ ಮುನಿರತ್ನಗೆ ಆಡಿಯೋ ಶಾಕ್ ಎದುರಾಗಿದೆ. ಎಫ್ಎಸ್ಎಲ್ ವರದಿಯಲ್ಲಿ ಬಯಲಾಯಿತು ಮುನಿರತ್ನ ಧ್ವನಿಯ ರಹಸ್ಯ. ಬೇಲ್ ಮೇಲಿರುವಂತಹ ಮುನಿರತ್ನಗೆ ಈಗ ಆಡಿಯೋ ಶಾಕ್. ಆಡಿಯೋದಲ್ಲಿರೋದು ಮುನಿರತ್ನ ಧ್ವನಿ ಎಂದು ದೃಢಪಟ್ಟಿದೆ. ವೇಲು ನಾಯ್ಕರ್ಗೆ ಜಾತಿ ನಿಂದನೆ ಮಾಡಿ ನಿಂದಿಸಿದ್ರು ಶಾಸಕ ಮುನಿರತ್ನ. ವಯಾಲಿಕಾವಲ್ ಠಾಣೆಯಲ್ಲಿ ದೂರು ಸಹ ದಾಖಲಾಗಿತ್ತು. ಜಾತಿ ನಿಂದನೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದ ಮುನಿರತ್ನ, ಶಾಸಕ ಮುನಿರತ್ನ ಧ್ವನಿ ಅಂತ ಈಗ ಎಫ್ಎಸ್ಎಲ್ ವರದಿಯಲ್ಲಿ ದೃಢ ಆಗಿದೆ. ಪೆನ್ ಡ್ರೈವ್ ಆಡಿಯೋ ಕ್ಲಿಪ್ ಎಫ್ಎಸ್ಎಲ್ಗೆ ಕಳುಹಿಸಿದ್ರು ಪೊಲೀಸರು. ಯಾರ್ದು ಏನು ಅಂತ ತಿಳಿಯೋದಕ್ಕೆ ಈಗ ಎಫ್ಎಸ್ಎಲ್ ವರದಿ ಬಂದಿದೆ. ಮುನಿರತ್ನ ಅವರ ಧ್ವನಿ ಅಂತ ದೃಢ ಆಗಿದೆ.
ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜು, ಬೇಲ್ ಮೇಲೆ ಈಗ ಮುನಿರತ್ನ ಏನೋ ಹೊರಗಿದ್ದಾರೆ, ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಬಂದಿದೆ. ಆ ರಿಪೋರ್ಟ್ನಲ್ಲಿ ಏನಿದೆ?
ವೀಣಾ, ಏನು ಈ ಒಂದು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಒಂದು ವೇಲು ನಾಯ್ಕರ್ ದೂರನ್ನು ದಾಖಲು ಮಾಡ್ತಾರೆ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ. ಈ ಒಂದು ವೇಲು ನಾಯ್ಕರ್ಗೆ ಅಂದ್ರೆ ಏನು ಚೆಲುವರಾಜನ್ ಎಂಬ ಎಂಬುವರ ಬಳಿ ಇವರು ಹಣಕ್ಕೆ ಅಂದ್ರೆ ಮುನಿ ಶಾಸಕ ಮುನಿರತ್ನ ಕಮಿಷನ್ ಕಾಸ್ಗೆ ಬೇಡಿಕೆ ನೀಡ್ತಾರೆ. ಈ ವೇಳೆಗೆ ಆ ಚೆಲುವರಾಜ ಮತ್ತೆ ವೇಲು ನಾಯ್ಕರ್ ಇವರಿಬ್ರು ಕೂಡ ಏನು ಮುನಿರತ್ನರವರನ್ನ ಅವ್ರಿಗೆ ಹಣವನ್ನು ಕೊಡದೆ ಸತಾಯಿಸ್ತಿರ್ತಾರೆ. ಹಾಗಾಗಿ ಮುನಿರತ್ನ ಚೆಲುವರಾಜರ ಫೋನ್ನ ಬಳಿ ಫೋನ್ನಲ್ಲಿ ಸಾಕಷ್ಟು ಅವಾಚ್ಯ ಶಬ್ದಗಳ ನಿಂದನೆಯನ್ನ ಮಾಡ್ತಾರೆ. ಅದ್ರ ಜೊತೆಗೆ ಚೆಲುವರಾಜ್ಗೆ ಮಾಡೋ ನಿಂದನೆ ಮಾಡುವಂತ ಜೊತೆಗೆ ವೇಲು ನಾಯ್ಕರು ಕೂಡ ಜಾತಿ ನಿಂದನೆಯನ್ನ ಮಾಡ್ತಾ ಹೋಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವೇಲು ನಾಯ್ಕರ್ ಏನು ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡ್ತಾರೆ. ಈ ಸಂಬಂಧ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿಗೆ ವೈಯಾಲಿಕಾವಲ್ ಪೊಲೀಸರು ಏನು ಮುನಿರತ್ನರನ್ನ ವಶಕ್ಕೆ ಪಡ್ಕೊಂಡ್ಬಂದು ಬಂಧನವನ್ನು ಮಾಡಿ ಜೈಲಿಗೆ ಕಳಿಸ್ತಾರೆ. ಇದಾದ ನಂತರ ಮತ್ತೊಂದು ಪ್ರಕರಣದಲ್ಲಿ ಕೂಡ ಏನು ತಗಲ ಅಂದ್ರೆ ಸಿಗಾಕೊಳ್ತಾರೆ, ಅಂದ್ರೆ ಕಗ್ಲಿಪುರದಲ್ಲಿ ಒಂದು ಅತ್ಯಾಚಾರ ಕೇಸ್ ಪ್ರಕರಣದಲ್ಲಿ ತಗಲಾಕೊಳ್ತಾರೆ. ಈ ಎರಡೂ ಸಂಬಂಧವನ್ನ C I D S I T ತಂಡಕ್ಕೆ ಒಂದು ನಿಯೋಜನೆ ಮಾಡಿ ಆ ತಂಡಕ್ಕೆ ಈ ಒಂದು ಪ್ರಕರಣಗಳನ್ನ ವರ್ಗಾವಣೆ ಮಾಡ್ತಾರೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಏನು ಆಡಿಯೋಗಳಿರ್ಬೋದು ಮತ್ತು ಜೊತೆಗೆ ವಿಡಿಯೋಗಳಿರ್ಬೋದು, ಇದೆಲ್ಲವನ್ನ ಕೂಡ ಏನೋ ಸಿ I D ಅಧಿಕಾರಿಗಳು ಅದನ್ನ ವಶಕ್ಕೆ ಪಡ್ಕೊಳ್ತಾರೆ. ವಶಕ್ಕೆ ಪಡ್ಕೊಂಡು ಎಫ್ ಎಸ್ ಎಲ್ ತಂಡಕ್ಕೆ ರವಾನೆಯನ್ನ ಮಾಡ್ತಾರೆ. ಈ ಆಡಿಯೋದಲ್ಲಿ ಮುನಿರತ್ನರವರ ವಾಯ್ಸ್ ಇರ್ತಕ್ಕಂಥದ್ದು ಅನ್ನೋದನ್ನ ಕನ್ಫರ್ಮ್ ದೃಢಪಡಿಸ್ಕೊಳ್ಳಿಕ್ಕೆ ಅಂತೇಳಿ ರವಾನೆ ಮಾಡಿರ್ತಕ್ಕ ಮಾಡ್ತಾರೆ. ಈಗ ಸದ್ಯ ಆ ವರದಿ ಬಂದಿರತಕ್ಕಂಥದ್ದು ಅಂದ್ರೆ ಈ ಒಂದು ಆಡಿಯೋದಲ್ಲಿ ಆ ಶಾಸಕ ಮುನಿರತ್ನರವರದ್ದೇ ಇದು ವಾಯ್ಸ್ ಅಂತ ಹೇಳಿ ವಾಯ್ಸ್ ಅಂತ ಹೇಳಿ ದೃಢಪಟ್ಟಿದೆ.
Yes
ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಂತ ನಿಟ್ಟಿನಲ್ಲಿ ಈಗ ಅಂದ್ರೆ ಚಾರ್ಜ್ ಶೀಟ್ ನಲ್ಲಿ ಕೂಡ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಸದ್ಯ ಮುಂದಿನ ದಿನಗಳಲ್ಲಿ ಏನು ಈಗಾಗಲೇ ಬೇಲ್ಮಲ್ಲಿರ್ತಕ್ಕಂಥ ಮುನಿರತ್ನರವರಿಗೆ ಮುಂದಿನ ದಿನಗಳಲ್ಲಿ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವಾಗ್ತಕ್ಕಂಥ ಅಂಶಗಳು ಸಂಕಷ್ಟ ತಂದೊಡ್ಡಲಿವೆ. ಆ Veena.
yes yes thank you Manju ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.